ಅವರ ಈ ಕಾಯ್ದೆ ಏನು 7 ಲಕ್ಷ ರೂಪಾಯಿ ದಂಡ, 10,000 ರೂಪಾಯಿನ 10 ವರ್ಷ ಶಿಕ್ಷೆ ಕೊಟ್ಟಾರಲ್ಲ, ಇದು ಮಾಡಿದ್ದ ಎಲ್ಲರಿಗೂ ಅನಾನುಕೂಲದಿಂದ ಯಾವುದೂ ಅನುಕೂಲ ಆಗೋಲ್ಲ. ಮತ್ತು ದಯಮಾಡಿ ಇದೇನಕ್ಕೆ ಕಾನೂನೇನು ಲಾಗು ಮಾಡ್ಯಾರಲ್ಲ, ಅದನ್ನು ಹಿಂಪಡಿಬೇಕು. ಯಾಕಂದರೆ ನಮ್ಮ ಡ್ರೈವರ್ಗಳಿಗೆ 300 ರೂಪಾಯಿ ಭತ್ತ, 4,000ರಿಂದ 5,000 ರೂಪಾಯಿ ಪಗಾರ ಇರ್ತೈತಿ. ಅದ್ರೊಳಗೆ ಅವ್ರ ಮನ್ಯಾಗ ಕೂತಿನಾರು 2 ಮಕ್ಳು 3 ಮಕ್ಳು ಇರ್ತಾವೆ, ಹೆಂಡ್ರು ಇರ್ತಾರೆ, ವಯಸ್ಸಾದ ಹೆಂಡ್ರ ಅಜ್ಜ ಅಜ್ಜಿ ಇರ್ತಾರೆ. ಮತ್ತು ಆದ ಕಾರಣ ಆ ಒಬ್ಬ ಡ್ರೈವರ್ ಹೋಗಿ 10 ವರ್ಷ ಜೈಲ್ನಾಗ ಕೂತಂದ ಅವ್ರ ಹಿಂದಿನ ಭವಿಷ್ಯ ಯಾರು ರೂಪಿಸಾರ? ಕೇಂದ್ರ ಸರ್ಕಾರದಿಂದ ಏನರ ಅವ್ರಿಗೆ ಏನರ ಜೈಲು ಹೋದ್ರೆ ಮತ್ತೇನ್ರ ಅವ್ರಿಗೆ ಏನರ ಅನುಕೂಲ ಮಾಡಿ ಕೊಡ್ತಾರೆ? ಇನ್ನು ಹಿಂದಿನ ಇವ್ರ ಫ್ಯಾಮ್ಲಿಗೆ ಏನರ ಅನುಕೂಲ ಅನಾನುಕೂಲತೆಯಿಂದ ಮಾಡೋದಿದ್ರೆ ಇದು ನಿಮ್ಮ ಕಾಯ್ದೆ ಮಾಡೋಕೆ ಅಡ್ಡಿ ಇಲ್ಲ. ಆದರೆ ಯಾವುದೋ ಕೇಂದ್ರ ಸಚಿವರಿಂದ ಟ್ಯಾಕ್ಸ್ ಹೆಚ್ಚಾಕೈತಿ, ಮತ್ತು ನಮ್ಮ ಡ್ರೈವರ್ಗಳಿಗೆ ಭಾಳ ಹೈರಾಣ ಪರೇಶಾನ್ ಆಕೈತಿ. ಎಲ್ಲ ಟೋಲ್ ಫ್ರೀ ಜಾಸ್ತಿ ಆಗಿದಾವು. ಅದಕ್ಕೆ ಕೇಂದ್ರ ಸಚಿವರಿಂದ ನಾವೇನು ಮನವಿ ಮಾಡೋದಂದ್ರೆ ಈ ಕಾಯ್ದೆ ಏನು ಮಾಡಿರಲ್ಲ ಅದನ್ನ ಬಂದ್ ಮಾಡಬೇಕಾಗಿ ವಿನಂತಿ ಆಯ್ತು.
ಒಂದು ಡ್ರಾರ್ದು ಇಂತಿ ಐತಿ ಸರ. ಎಲ್ಲ ಡ್ರಾರ್ಗಳಿಗೆ ತೊಂದರೆ ಮಾಡಿದ್ರೆ ಸರ್ ಈ ನಮ್ಮನೆ ಕಾನೂನು ಬರ್ತದೆ. 7 ವರ್ಷ ಶಿಕ್ಷೆ, 10 ವರ್ಷ ಶಿಕ್ಷೆ ರೀ ಸರ್, 7 ಲಕ್ಷ ದಂಡ ರೂಪಾಯಿ ಎಲ್ಲಿಂದ ಕೊಡೋದ್ರಿ, ಎಲ್ಲಿಂದ ತುಂಬೋದು ಸರ್? ನಾವು ದುಡ್ಯಾವ್ರು ಅಷ್ಟೇ ಸರ್, ನಮ್ಮ ಮಾಲಕ್ ಪಗಾರ ಕೊಡೋರು ಎಷ್ಟು ಸರ್ ನಮಗೆ? ಈ ನಮ್ಮನೆ ತೊಂದರೆ ಮಾಡ್ರಿ ಹೆಂಗೆ ಸರ? ಆದಿ ಮೇಲೆ ಅಡ್ಡ ತಿಡ್ಡು ಮಂದಿ ಬರ್ತಾರೆ, ಅದೆಲ್ಲ ತಪ್ಪು ನೋಡ್ರೆ ಬರೀ ಡ್ರಾರ್ಗಳು ತಪ್ಪು ಅಂತಾರೆ. ಹಿಂಗೆ ಮಾಡ್ರಿ ಹೆಂಗೆ ಸರ್ ನಮಗೆ? ಎಲ್ಲ ನಮ್ಮನ್ನು ದುಡಿದ ಅಷ್ಟ, ನಾವು ಹೆಂಡ್ರ ಮಕ್ಳು ಮಾಡೋದು ಹೆಂಗೆ? ಹಿಂಗೆ ಮಾಡ್ರಿ ಸರ್ ಹೆಂಗೆ ಸರ್? ಕಾನೂನ್ದವ್ರು ನೀವು ಒಂದು ವರ್ಷ ವಾಂಗಿಲ್ಲ ಕೈದಿಗೆ ಅಂತ ತೆಗಿತಾರೆ, ಒಂದು ವರ್ಷ ವಾಂಗಿಲ್ಲ ಸರ್ ಕೈದಿಗೆ ಅಂತ ತೆಗಿತಾರೆ ಸರ್. ಹಿಂಗೆ ಮಾಡ್ರಿ ಹೆಂಗೆ ಸರ್ ನಮಗೆ? ಅನ್ಯಾಯ ಮಾಡಬೇಡ ಸರ್ ನಮಗೆ. ನಾವು ದುಡ್ದು ಅಷ್ಟದಾಗ, ನಮ್ಮ ಮಾಲಕರ ಪಗಾರ ಕೊಡೋದು ಅಷ್ಟದಾಗ ನಮಗೆ ಎಲ್ಲ ಹಿಂಗೆ ಮಾಡಬೇಡ್ರಿ, ಚಲೋ ಹತ್ತಂಗಿಲ್ಲ ನಮ್ಮ ಸರ.
4,000 ರೂಪಾಯಿ ಪಗಾರ.
4,000 ಪಗಾರ ಕೊಡೋರು ಸರ್ ನಮಗೆ. ನಾವು 7 ಲಕ್ಷ ರೂಪಾಯಿ ದಂಡ ಎಲ್ಲಿಂದ ತುಂಬ ಸರ್? 10 ವರ್ಷ ನಾವು ಒಳಗೆ ಬಂದ್ರು ನಮ್ಮ ಹೆಂಡ್ರ ಮಕ್ಕಳು ಏನು ತಿನ್ಬೇಕು ಸರ್? ನಾವು 10 ವರ್ಷ ನಾವು ಒಳಗೆ ಬಂದ್ರು ಹೆಂಡ್ರ ಮಕ್ಕಳು ಏನು ತಿನ್ಬೇಕು ನಮಗೆ? ನಮ್ಮ ಮಕ್ಕಳು ನಮಗೆ ನೋಡಕ್ಕೆ ಮಾಡಂಗಿಲ್ಲ ಅಂದ್ರೆ ಹೆಂಗೆ ಮಾಡ್ತಾರೆ? ಈಗ ಹಿಂಗೆ ಮಾಡ್ರೆ ಚಲೋ ಹತ್ತಂಗಿಲ್ಲ ಸರ್. ನೋಡಿ ದಯಮಾಡಿ ಕಾನೂನು ಹಿಂದೆ ತಗೋರಿ ಸರ, ಚಲೋ ಆತೈತಿ ನಿಮ್ಗೆ.
ಎಲ್ಲರಿಗೂ ಈ ಕಾರ್ಯಕ್ರಮ ಸ್ವಾಗತ ಕೊಡ್ತಾ, ಏನು ಹಿಟ್ ಆ್ಯಂಡ್ ರನ್ ಏನು ಕೇಂದ್ರ ಸರ್ಕಾರ ಈ ಕಾನೂನನ್ನು ಜಾರಿಗೆ ತಂದಿದೆ, ಈ ಕಾನೂನನ್ನು ನಾವು ಲಾರಿ ಮತ್ತು ಡ್ರೈವರ್ ಮಾಲೀಕರ ಸಂಘ ಇದನ್ನು ಖಂಡನೆ ಮಾಡ್ತಿದ್ವಿ. ಇವತ್ತು ಆ ಏನು ಕೇಂದ್ರ ಸರ್ಕಾರ ಕಾನೂನು ತಂದಿದೆ, ಅದನ್ನು ವಾಪಸ್ ಪಡಿಬೇಕು. ವಾಪಸ್ ಪಡೆದು ಹೋದರೆ ಮುಂದಿನ ನಿರ್ಮಾಣದಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೇವೆ. ಯಾಕೆ ಹೋರಾಟ ಮಾಡ್ತೇವೆ ಅಂದರೆ, ಡ್ರೈವರ್ ಪ್ರತಿಯೊಬ್ಬರು ಡ್ರೈವರೇ ಇಂದ. ಇವತ್ತು ಒಂದು ಸ್ವಂತ ಕಾರ್ ಗಾಡಿ ಇರಲಿ, ಒಬ್ಬ ಸ್ವಂತ ಮಾಲಕ್ ಇರಲಿ, ಒಬ್ಬ ಟ್ರಕ್ ಇರಲಿ, ಯಾರೂ ಇರಲಿ, ಸ್ವಂತ ಅವರು ಸ್ವಂತ ಡ್ರೈವರನ್ನ. ಯಾಕೆ ಗಾಡಿ ನಂದೈತಿ, ಆದ್ರೆ ಡ್ರೈವರ್ ನಾದೇ, ಗಾಡಿ ನಂದು ಇರ್ಬೋದು, ಆದ್ರೆ ಡ್ರೈವರೇ ಇದ್ದಂಗೆ ನಾ. ಅದಕ್ಕೆ ಎಲ್ಲರಿಗೂ ತೊಂದರೆ ಐತಿ. ದಯವಿಟ್ಟು ನಾ ಕೇಂದ್ರ ಸರ್ಕಾರ ಮನವಿ ಮಾಡ್ಕೋತ, ಈ ಕಾನೂನಂದ ಹಿಂದೆ 304 ಏನು ಕಲಮ್ ಇತ್ತಲ್ಲ, ಅದರ ಪ್ರಕಾರ 2 ವರ್ಷ ಶಿಕ್ಷೆ ಐತ. ಈಗೇನೈತಪ್ಪ ಅಂದ್ರೆ 10 ವರ್ಷ ಮಾಡ್ಯಾರ. ದಯವಿಟ್ಟು ನಾವು ಹಿಂಗೆ ಪಡೀರತ್ ಹೇಳ್ತು. ಯಾಕಪ್ಪ ಅಂದ್ರೆ ಇದು ಬಡ್ರಿಗೆ ಅನ್ಯಾಯ ಆಕೈತಿ, ಡ್ರೈವರ್ನ ರಕ್ತ ಕುಡಿಯುವಂಥ ಕೆಲಸ ಆಗತೈತಿ ಸರ್ಕಾರ. ಅದ್ರ ಆಗ್ಬಾರ್ದು. ಡ್ರೈವರ್ ಕೆಲಸ ಮಾಡಕ್ಕೆ ಕೊಡ್ರಿ. ಯಾಕಪ್ಪ ಅಂದ್ರೆ ಡ್ರೈವರ್ ಅವರು ನಿಮ್ಮಂಗೆ ಅದಾರ, ಯಾಕೆ ಅವ್ರು 8-8 15 ದಿವಸ ಊಟ ನಿದ್ರೆ ಎಲ್ಲ ಬಿಟ್ಬಿಟ್ಟು ಒಳ್ಳೆ ತಮ್ಮ ತಮ್ಮ ಕೆಲಸ ಮಾಡ್ತಿರ್ತಾರೆ. ಅದಕ್ಕೆ ಅವ್ರಿಗೆ ಅದು ಕೆಲಸ ಮಾಡಕ್ಕೆ ಕೊಡ್ರಿ. ಆ ಡ್ರೈವರ್ ಕಾನೂನು ಏನೈತಿರಲ್ಲ ಅದು ಸರಿಯಾಗಿ ಕಡಿಮೆ ಮಾಡಿ ಅದನ್ನು ಮಾಡಬೇಕು ಅಂತ ನಮ್ದು ವಿನಂತಿ ಐತಿ.
ಸರ್, ಅದರಿಂದ ನಿಮಗೆ ತೊಂದರೆ ಏನಾಗಲ್ಲ? ಡ್ರೈವರ್ಗಳಿಗೆ ಏನು ತೊಂದರೆ ಐತೆ ಸರ್?
ಏನು ರೀ
ತೊಂದರೆ ಅಂದ್ರೆ
ಗಪ್ಪ ಇರಿ ಎಲ್ಲಾರು.
ಹಂಗೆ.
ತೊಂದರೆ? ಈಗೆಲ್ಲ ತೊಂದರೆ ಈಗ ಕೊಟ್ಟಾರ, ಅದ ತೊಂದರೆ ಇಲ್ಲ. ಮತ್ತು ಬೇರೆ ಏನೈತಿ ತೊಂದರೆ? ಈಗ 10 ವರ್ಷ ಜೈಲು ಶಿಕ್ಷೆ, 7 ಲಕ್ಷ ರೂಪಾಯಿ ದಂಡ, ಇದ ತೊಂದರೆ. ಮತ್ತು ಆಮೇಲೆ ಬೇಕಾಬಿಟ್ಟಿಯಾಗಿ ಕೇಸ್ ಹಾಕೋದು, ಬೇಕಾಬಿಟ್ಟಿ ಇಂಥವೆಲ್ಲ ಇದನ್ನು ಮಾಡ್ತಿರ್ತಾರೆ, ಅದನ್ನೆಲ್ಲ ಮಾಡಬಾರ್ದು ಅಂತ. ನಮಗೇನು ಮೇಲಿನ ಟ್ಯಾಕ್ಸ್ ತೊಂದಿರಿ, ಟ್ರಕ್ ಮೇಲಿನ ಟ್ರಕ್ ಮ್ಯಾಗಿನ ಕಂಡಪಟ್ಟಿ ಡಬಲ್ ಟ್ಯಾಕ್ಸ್ ಮಾಡಿದಿರಿ, ಅದ್ರ ಏನು ಅದ್ರ ಬಗ್ಗೆ ಟ್ಯಾಕ್ಸ್ ಹೆಚ್ಚು ಮಾಡಿದಿರಿ. ಆಮೇಲೆ ಎಲ್ಲ ಟ್ಯಾಕ್ಸ್ ಹೆಚ್ಚು ಮಾಡಿದಾಗ, RTO tax ಹೆಚ್ಚು ಮಾಡಿದಾಗ, ಎಲ್ಲ ಮಾಡಿದಾಗ, ಇನ್ಸೂರೆನ್ಸ ಎಲ್ಲ ಮಾಡಿದಾಗ ಮತ್ತು ಅದ್ರ ಸೌಲಭ್ಯನೂ ಕೊಡಬೇಕಂತ ನಮ್ದು ವಿನಂತಿ ಐತಿ.
ಸರ್, ಯಾವುದೊಂದು ಅಪಘಾತದಲ್ಲಿ ಅದು ಒಂದು ಡ್ರೈವರ್ ಸತ್ರ ಕುಟುಂಬಕ್ಕೂ ಒಂದು ಅನ್ಯಾಯ ಆಗ್ತದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಫುಲ್ ಅನ್ಯಾಯ ಆಗ್ತೈತಿ. ಯಾಕೆ ಅನ್ಯಾಯ ಆಗ್ತೈತಿ ಅಂದ್ರೆ ಅದನ್ನು ನಾವು ಈಗ ಹೇಳ್ಬೇಕಂದ್ರೆ, ಇವತ್ತು ಗಾಡಿ ಹೊಡ್ಯಾಕೆ ಮಂದಿ ಅಂಜಾಕತ್ತಾರ ಡ್ರೈವರ್ಗಳು. ನಾನು ಮಾಲಕ್ ಅದನಂದ್ರೆ ಅಥವಾ ನಂದ ಗಾಡಿ ಐತೆ ಅಂದ್ರೆ ನಾನು ಹೊಡ್ಯಾಕಂತನ. ಈ 10 ವರ್ಷದಿಂದ ಯಾರೂ ಗಾಡಿ ಹೊಡ್ಯಂಗಿಲ್ಲ, ಗಾಡಿಗಳು ಎಲ್ಲಿ ನಿಂತಲ್ಲಿ ನಿಂತು ಬಿಡ್ತಾವೆ. ಯಾಕಂದ್ರೆ ಡ್ರೈವರ್ ತನ್ನ ಬೇಕಂತ ಯಾರಿಗೂ ಹಸಂಗಿಲ್ಲ, ಏನೋ ಅತ್ಯಾಚಾರದಿಂದ ಕಣ್ಣು ನೆದರ್ ತಪ್ಪಿ ಆಗಿರ್ತೈತಿ. ಮತ್ತು ಮಂಜು ವಾತಾವರಣ ಸರಿ ಇರುವುದಿಲ್ಲ. ಅಂದ್ರೆ ಒಮ್ಮೆ ಬೆಳಿಗ್ಗೆ ಮಂಜು ವಾತಾವರಣ ಇರ್ತೈತಿ, ಹಂಗೇನಾರು ಆಗೋದ್ರಿಂದ ಅಚಾತುರ್ಯ ಯಾರೂ ಬೇಕಂತ ಹಾಸಂಗಿಲ್ಲ. ದಯವಿಟ್ಟು ಅದನ್ನು ಕೇಂದ್ರ ಸರ್ಕಾರ ನಾವು ವಿನಂತಿ ಮಾಡ್ತೀವಿ, ಈ ಕಾನೂನು ಇನ್ನೊಮ್ಮೆ ಪರಿಶೀಲನೆ ಮಾಡಿರಿ. ಪರಿಶೀಲನೆ ಮಾಡಿ ಅದು ಹಿಂದೆ ತೊಗೋಬೇಕು. ಹಿಂದೆ ತೊಗೊಂಡು ಏನು IPC 304 ಐತಿರಲ್ಲ, ಅದು 2 ವರ್ಷ ಮಟ್ಟ ಐತಿ, ಅದನ್ನು ನೀವು ಫಾಲೋಅಪ್ ಮಾಡಿರಿ. ಅದಕ್ಕೆ ಬಗ್ಗೆ ನಂದೇನಿಲ್ಲ, ಅದು ನಮ್ದೇನು ಇದನ್ನು ಮಾಡೋಂಗಿಲ್ಲ. ಅದಕ್ಕೆ ನಾವು ವಿನಂತಿ ಐತಿ.
ಸರ್, ಇದು ಕಂಟಿನ್ಯೂ ಆದ್ರೆ ಸರ್ ಮುಂದೆ ತಮ್ಮ ಪ್ರತಿಭಟನೆ ಯಾವ ರೀತಿ ಇರ್ತದೆ?
ನಾವು ಕೇಂದ್ರ ಸರ್ಕಾರ ನಿಲುವು ಏನು ತೊಗೋತಾರಲ್ಲ, ಈಗಾಗಲೇ ಸುಪ್ರೀಂ ಕೋರ್ಟ್ ಅವ್ರಿಗೆ ಹೇಳೈತಿ, ನಿನ್ನೆಲ್ಲಿ ಮೊನ್ನೆ ಹೇಳೈತಿ, ಏನಂದ್ರೆ ಒಂದು 6 ವಾರ ಗಡುವು ಕೊಟ್ಟಾರ, ಕೇಂದ್ರ ಸರ್ಕಾರ ನಿರ್ದೇಶನ ಕೊಟ್ಟಾರ. ಇದಕ್ಕೆ ಇನ್ನೊಂದು ಏನೋ ಸಮಿತಿ ರಚನೆ ಮಾಡಿರಿ. ಈ ಸಮಿತಿ ರಚನೆ ಮಾಡಿ ಮತ್ತು ಅದಕ್ಕೆ ಸೂಕ್ತ ನಿರ್ದೇಶನ ಕೇಂದ್ರ ಸರ್ಕಾರ ಕೊಟ್ಟಾರ. ಒಂದು ವೇಳೆ ಇದಕ್ಕೆ ಕೇಂದ್ರ ಸರ್ಕಾರ ಅಥವಾ ಏನು ಮೊಂಡ ಧೋರಣೆ ಏನಾರು ತೋರಿಸ್ತಂದ್ರೆ ಮತ್ತು ಡ್ರೈವರ್ಗಳು ರಕ್ತ ಕುಡಿಯೋದು ಏನಾರು ಪ್ಲ್ಯಾನ್ ಮಾಡಿತ್ತಂದ್ರೆ ಅದಕ್ಕೆ ನಾವು ಸರ್ಕಾರನ ಬೀಳಿಸುವಂಥ ಮಟ್ಟಿಗೆ ಎಲ್ಲೆಲ್ಲಿ ಗಾಡಿಗಳು ಎಲ್ಲೆಲ್ಲಿ ಟ್ರಕ್ಗಳು ಅದಾವೆ ಎಲ್ಲ ಅಲ್ಲೇ ನಿಲ್ತಾವೆ, ಅಲ್ಲೇ ನಿಲ್ತಾವು. ಮತ್ತೇನೋ ಹಿಂದಕ್ಕೊಮ್ಮೆ ಈಗ ಒಂದು 10 ವರ್ಷದಿಂದ ಆಗಿತ್ತು ಆ ಘಟನೆ ಮತ್ತೆ ನೆನಪಿಸಿ ಬರಬಾರ್ದು. ಯಾಕೆ 15 ದಿವ್ಸ ಗಂಟ್ಲೆ ಗಾಡಿ ಬಂದೋಗಿದ್ದು ಆ ಘಟನೆ ಮತ್ತು ನೆನಪಿಗೆ ಬರಬೇಕು. ಅದನ್ನೆಲ್ಲ ನೋಡ್ಕೊಂಡು ಈಗ ನಾವು ಎಚ್ಚರಿಕೆ ಗಂಟೆ ಕೊಡತ್ತೋ, ಬರೀ ಸಾಂಕೇತಿಕದಿಂದ ಹೇಳಾಕತ್ತು. ಅದನ್ನು ಇದನ್ನು ತೊಂದ್ರೆ ಅದು ಮುಂದಿನ ಎಲ್ಲರೂ ಕೂಡಿ ಹೋರಾಟ ಮಾಡೋದು.